ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಟ ದರ್ಶನ್ ಅರೆಸ್ಟ್ ವಿಚಾರವಾಗಿ ಮಂಡ್ಯದಲ್ಲಿ ನಿರ್ದೇಶಕ ಇಂದ್ರಜಿತ್ ಲಂಕೇಶ್ ಅವರು ಹೇಳಿಕೆ ನೀಡಿದರು. ಅಲ್ಲದೆ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯದ ಜೊತೆಗೆ ಆರ್ಥಿಕವಾಗಿ ಸಹಾಯ ಮಾಡಬೇಕು. ರೇಣುಕಾಸ್ವಾಮಿ ಕುಟುಂಬಕ್ಕೆ ವೈಯಕ್ತಿಕವಾಗಿ ಇಪ್ಪತ್ತು ಸಾವಿರ ಕೊಡುತ್ತಿದ್ದೇನೆ ಎಂದು ತಿಳಿಸಿದರು.
ಇಲ್ಲ, ಚಿತ್ರರಂಗದವರಿಂದ ಮೂಲಕ ನಾನೇ ಮೊದಲೇ ಮಾತಾಡಿದ್ದು. ನಾನೇ ಮೊಟ್ಟ ಮೊದಲೇ ಬಾರಿಗೆ ಶಿವಮೊಗ್ಗದಲ್ಲಿ ಮಾತಾಡಿದೆ, ಹುಬ್ಳಿಲಿ ಮಾತಾಡಿದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಯಾರೂ ಮಾತಾಡದಿದ್ದಾಗ ನಾನು ಏಕಾಂಗಿಯಾಗಿ ಧ್ವನಿ ಎತ್ತಿದೆ. ಇವಾಗಲೂ ಹೇಳ್ತಾ ಇದ್ದೀನಿ, ಇಡೀ ಚಿತ್ರರಂಗ ಈ ಒಂದು ಕೊಲೆನ ಖಂಡಿಸಬೇಕು, ರೇಣುಕಾ ಸ್ವಾಮಿಯವರ ಧರ್ಮಪತ್ನಿಗೆ ನ್ಯಾಯ ಕೊಡಿಸ್ಬೇಕು. ಇನ್ಫ್ಯಾಕ್ಟ್ ಎಲ್ಲ ಸೇರಿ ಬೇಕಾದ್ರೆ ರೇಣುಕಾ ಸ್ವಾಮಿಯ ಹೆಂಡತಿಯ ಹೆಸರಲ್ಲಿ ಒಂದು ಶೋ ಮಾಡಿ ಅವ್ರಿಗೊಂದು ಸ್ವಲ್ಪ ಆರ್ಥಿಕವಾಗಿ ಸಹಾಯ ಮಾಡಬೇಕು. ಅವರ ಮಗನ ಭವಿಷ್ಯಕ್ಕೆ, ಮಗನ ಮಗಳ ಭವಿಷ್ಯಕ್ಕೆ ಒಂದು ಸ್ವಲ್ಪ ಆರ್ಥಿಕವಾಗಿ ಹೆಲ್ಪ್ ಮಾಡಬೇಕು. ಅವಾಗ ಅವ್ರಿಗೆ ನ್ಯಾಯ ಸಿಗುತ್ತೆ. ಯಾಕೆ ಅಂತಂದರೆ ಆ ಮಗು ಇನ್ನೂ ಹುಟ್ಟೇ ಇಲ್ಲ ರೀ, ಅದಕ್ಕಾಗಲೇ ಭವಿಷ್ಯ ಕಟ್ಬಿಟ್ಟಿದ್ದೀರಾ. ಅವ್ರ ತಂದೆ ಆಗಲೇ ಸತ್ತೋದ, ಅನ್ ಅನಾಥನ ಮಾಡಿದ್ರಿ. ಈಗ ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು, ಅವ್ರಿಗೆ ಕೊಡ್ಬೇಕು, ನ್ಯಾಯ ಕೊಡಿಸ್ಬೇಕು ಅಂತ ಕೇಳ್ತೀನಿ ಈ ಒಂದು ಸಂದರ್ಭದಲ್ಲಿ. ಇನ್ನೂ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಅದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ಮಾತಾಡಿದ್ದೀನಿ. ಅದ್ರ ಬಗ್ಗೆ ಇನ್ನೂ ಮಾತಾಡಿದ್ರೆ ಮತ್ತೆ ಇನ್ನೆಲ್ಲೋ ಅದು ಬೇರೆ ದಾರಿ ಹಿಡಿಯುತ್ತೆ. ಅದಕ್ಕೋಸ್ಕರ ಇಲ್ಲ, ಬ್ಯಾನ್ ಮಾಡಿದ್ರೆ ಬ್ಯಾನ್ ಅನ್ನೋ ವರ್ಡು ತುಂಬ ಶಬ್ದ ಆ ಶಬ್ದ ಇದೆಯಲ್ಲ, ಆ ಬ್ಯಾನ್ ಅನ್ನೋ ವರ್ಡು ಅದು ಯಾರೂ ಉಪಯೋಗಿಸ್ಕೋಬಾರ್ದು. ಆದರೆ ನಾನು ಹೇಳ್ತೀನಿ, ಇದೇ ಒಂದು ಸಂದರ್ಭದಲ್ಲಿ ಯಾರಿಗೂ ಬ್ಯಾನ್ ಮಾಡಬಾರ್ದು. ಅದು ಈ ಹಿಂದೆ ಮಹಿಳೆಯರಿಗೆ ಬ್ಯಾನ್ ಮಾಡಿದ್ರು, ಅದೇ ಮಾಡಬಾರ್ದಿತ್ತು. ಫಸ್ಟ್ ಆಫ್ ಆಲ್ ಮಹಿಳೆಯರಿಗೆ ಬ್ಯಾನ್ ಮಾಡಿದ್ರು, ನೀವು ಕೇಳ್ತೀರಾ ಪುರುಷರಿಗೆ ಮಾಡ್ತಾ ಇಲ್ಲ ಅಂತ. ಬ್ಯಾನ್ ಅನ್ನೋದೇ ಮಾಡಬಾರ್ದು ಯಾವಾಗಲೂ ಯಾರಿಗೂ. ಯಾಕಂದರೆ ಕೋರ್ಟಲ್ಲಿ ಯಾರಿಗೂ ಕೆಲಸ ಇಲ್ಲದೆ ಇರಬಾರ್ದು ಅಂತಲೇ ಹೇಳುತ್ತೆ ಒಂದು ನ್ಯಾಯಾಧೀಶರು. ನ್ಯಾಯಾಲಯ ಯಾರಿಗೇ ಆದರೂ ಕೆಲಸ ಮಾಡಬೇಡಿ ಅನ್ನೋ ಒಂದು ಆರ್ಡರ್ ಕೊಡಲ್ಲ. ಪ್ರತಿಯೊಬ್ಬರು ಅವ್ರು ಜೀವಿಸೋದಕ್ಕೆ ಕೆಲಸ ಮಾಡಬೇಕು ಅಂತ ಹೇಳ್ತಾರೆ. ನ್ಯಾಯ ನ್ಯಾಯಾಲಯದಲ್ಲಿ ಇದು ಒಂದು ರೂಲ್. ಅದು ಯಾರಿಗೂ ಕೆಲಸ ಮಾಡಬೇಡಿ ಅಂತ ಹೇಳಲ್ಲ, ಕೆಲಸ ಮಾಡ್ತಾರೆ, ಆದರೆ ಬ್ಯಾನ್ ಅಂತ ಮಾಡಬಾರ್ದು. ಇಲ್ಲ, ಖಂಡಿತವಾಗ್ಲೂ ಅದನ್ನು ನಾವೆಲ್ಲ ಈಗಾಗಲೇ ಕಂಡಮ್ ಮಾಡಿದ್ದೀವಿ. ನಾನು ಹೇಳಿದ್ನಲ್ಲ ಈ ಹಿಂದೆ, ಯಾರು ಧ್ವನಿ ಎತ್ತದೇ ಇದ್ದಾಗ ನಾನು ಎತ್ತಿದ್ದೀನಿ. ಈ ಸಂದರ್ಭದಲ್ಲಿ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ, ಅದು ಇನ್ವೆಸ್ಟಿಗೇಷನ್ ಸಂಪೂರ್ಣವಾಗಿ ಆಗಲಿ, ಚಾರ್ಜ್ ಶೀಟ್ ಹಾಕ್ತಾರೆ. ಚಾರ್ಜ್ ಶೀಟ್ ಹಾಕಿದಾಗ ನಾನು ನೀವೆಲ್ಲ ಇದ್ದೀವಿ, ನೋಡ್ತೀವಿ. ಇದು ತುಂಬ ತುಂಬ ಸೀರಿಯಸ್ ಆಗಿ ತೊಗೊಂಡು ಚಾರ್ಜ್ ಶೀಟ್ ಹಾಕ್ತಾ ಇದ್ದಾರೆ. ಚಾರ್ಜ್ ಶೀಟ್ ತುಂಬ ಮುಖ್ಯ, ಇನ್ವೆಸ್ಟಿಗೇಷನ್ ತುಂಬ ಮುಖ್ಯ. ನಾವು ಹಲವಾರು ಕೇಸ್ಗಳು ನೋಡಿದ್ದೀವಿ, ಬಿದ್ದೋಗಿದೆ. ಈ ಕಾರಣದಿಂದ ಚಾರ್ಜ್ ಶೀಟ್ ಹಾಕಿದಾದ್ಮೇಲೆ ನಮಗೆಲ್ಲ ಗೊತ್ತಾಗೋದು, ಅವಾಗ ಬೇಕಾದ್ರೆ ರಿಯಾಕ್ಟ್ ಮಾಡೋಣಂತೆ.
ಕನ್ನಡ ನಟರು ಕನ್ನಡದವ್ರನ್ನ, ಕನ್ನಡ ನಟರನ್ನ ಬೆಳೆಸಿ ಅಂತೀರ. ಬೆಳೆದಾದ್ಮೇಲೆ ಕೆಲವರು ಬೇರೆ ಕಡೆ ಹೊರಟೋಗ್ತಾರೆ ಪ್ಯಾನ್ ಇಂಡಿಯಾ ಅನ್ಕೊಂಡು. ಇನ್ ಕೆಲವರು ಈ ರೀತಿ ಕೃತ್ಯ ಮಾಡ್ಕೋತಾರೆ. ಹೀಗಾಗಿ ನಟರನ್ನ ಬೆಳೆಸಿ ಏನ್ ಪ್ರಯೋಜನ ಹಂಗಾರೆ?
ಬೇರೆ ಸಾಕಷ್ಟು ನಟರಿದ್ದಾರೆ, ಕನ್ನಡ ಇಂಡಸ್ಟ್ರಿನ ಬೆಳೆಸ್ತಾರೆ, ಬೆಳೆಸ್ತಾ ಇದ್ದಾರೆ, ಹಿಂದೆ ಬೆಳೆಸಿದ್ದಾರೆ. ರಾಜ್ಕುಮಾರ್ ಅವರು ಬೆಳೆಸಿದ್ದಾರೆ, ಡಾಕ್ಟರ್ ವಿಷ್ಣುವರ್ಧನ್ ಅವರು ಬೆಳೆಸಿದ್ದಾರೆ, ನಮ್ಮ ಮಂಡ್ಯದ ಗಂಡು ಅಂಬರೀಷ್ ಅವರು ಬೆಳೆಸಿದ್ದಾರೆ. ನಾವೆಲ್ಲ ಅವ್ರಿಗೆ ಅಭಿಮಾನಿಗಳು. ಬೆಳೆಸ್ತಾರೆ, ಈ ಮುಂದೆ ಯುವಕರು ಬೆಳೆಸ್ತಾರೆ, ಯುವ ಪ್ರತಿಭೆಗಳಿದ್ದಾರೆ, ಅವರೆಲ್ಲ ಬೆಳೆಸ್ತಾರೆ, ಬೆಳೆಯುತ್ತೆ. ಒಬ್ಬರಿಂದ ಯಾವತ್ತೂ ಕನ್ನಡ ಚಿತ್ರರಂಗ ಬೆಳೆಯಲ್ಲ, ಉಳಿಯಲ್ಲ, ಬೀಳಲ್ಲ. ಹಾಂ,
ಇಪ್ಪತ್ತೊಂದರಲ್ಲಿ ನಿಮ್ಗೆ ಯಾರು ದನಿಗೂಡಿಸಿದ್ರೆ ಈ ತರ ಘಟನೆ ನಡೀತಿರ್ಲಿಲ್ವಾ ಅಂತ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಿಮ್ಗೆ ದನಿಗೂಡಿಸಿದ್ರೆ ಈ ತರ ಘಟನೆ ನಡೀತಿರ್ಲಿಲ್ವಾ ಅಂತ.
ಖಂಡಿತವಾಗ್ಲೂ ಅವಾಗ ಹೇಳಿದ್ದೀನಲ್ಲ, ಅವತ್ತೇನೆ ಏನಾರ ಪ್ರತಿಯೊಬ್ಬರು ಅದಕ್ಕೆ ಒಂದು ಸೀರಿಯಸ್ ಆ್ಯಕ್ಷನ್ ತೊಗೊಂಡಿದ್ರೆ ಈ ಥರ ಒಂದು ಘಟನೆ ಆಗ್ತಾ ಇರಲಿಲ್ಲ. ಅವ್ರು ಒಳ್ಳೇದಕ್ಕೆ ಹೇಳಿದ್ದು ನಾನು, ಅವ್ರು ಒಳ್ಳೇದಕ್ಕೆ ಹೇಳಿದ್ದು ಇವತ್ತು ಒಳ್ಳೇದಾಗಿರೋದು.
ಸರ್, ಅವತ್ತು ನಿಮ್ ವಿರುದ್ಧ ತಿರುಗಿಬಿದ್ರು. ಆಗ ಒಂದಷ್ಟು ಜನ ಅದನ್ನ ಆ, ಏನು ತಮಾಷೆಗೆ ತಗೊಂಡ್ರು ಅಥವಾ ಕೇವಲವಾಗಿ ನೋಡಿದ್ರು. ಆದ್ರೆ ಅವತ್ತೇ ಅವತ್ತೇನಾದ್ರು ಸೀರಿಯಸ್ ಆಗಿ ತಗೊಂಡು ಅವ್ರು ಮಾಡಿರೋ ತಪ್ಪು ಅಂತ ಹೇಳಿದ್ರೆ ಈ ತರದೊಂದು ಘಟನೆ ಆಗ್ತಾನೆ ಇರ್ಲಿಲ್ವ? ಆದ್ರೆ ಅವತ್ತು ಒಬ್ಬಂಟಿ ಆಗ್ಬಿಟ್ರಿ ನೀವು.
ಖಂಡಿತವಾಗ್ಲೂ ನಿಮಗೆಲ್ಲ ಗೊತ್ತಿದೆ, ನಾನು ಯಾವುದೇ ಒಂದು ಹೋರಾಟದಲ್ಲಿ ನಾನು ಯಾವ ಒಬ್ಬಂಟಿ ಅಂತ ನೋಡಿಲ್ಲ, ಬಂದು ಧ್ವನಿ ನೀಡಿದ್ದೀನಿ, ಹೋರಾಟ ಮಾಡಿದ್ದೀನಿ. ನನಗೆ ಯಾವುದೇ ಒಂದು ಬೆಂಬಲ ಇಲ್ಲದೇ ಇದ್ದಾಗಲೂ ಮಾಡಿದ್ದೀನಿ. ಯಾಕೆಂದರೆ ನಮ್ಮ ತಂದೆಯವರು ಹೇಳ್ಕೊಟ್ಟಿರೋದು ಆ ಥರ ಒಂದು ಇದು. ಅವರು ನೀವು ನೋಡಿದಿರ ಯಾವ ಥರ ಹೋರಾಟ ಮಾಡಿದ್ದಾರೆ ಅಂತ. ನರಗುಂದ ನವಲ್ಗುಂದ್ ಹೋರಾಟದಲ್ಲಿ ಗೋಲಿಬಾರ್ ಆದಾಗ ರೈತರ ಮೇಲೆ ಅವಾಗ ಏಕಾಂಗಿಯಾಗಿ ಹೋಗಿ ಅಲ್ಲಿ ಪ್ರೊಟೆಸ್ಟ್ ಮಾಡಿ ಒಂದು ಪತ್ರಿಕೆಯಲ್ಲಿ ಬರೀತಾ ಒಂದು ಅವ್ರಿಗೆ ರೈತರಿಗೆ ನ್ಯಾಯ ಒದಗಿಸಿದ ಅಷ್ಟೇ ಅಲ್ಲ, ಅವರು ಸರ್ಕಾರನೇ ಬೀಳಿಸಿದ್ರು. ಸೊ ಈ ಕಾರಣದಿಂದ ಹೇಳೋದು, ನಿಮಗೆ ಯಾರೂ ಬೇಕಾಗಿಲ್ಲ ಬೆಂಬಲ ನೀಡೋದಕ್ಕೆ. ನೀವು ಸತ್ಯದ ಒಂದು ದಾರಿ ಹಿಡಿತಾ ಇದ್ದೀರ ಅಂದರೆ ನೀವು ಹೋರಾಟ ಮಾಡಬೇಕು. ಅದಕ್ಕೆ ಹೇಳ್ತಾ ಇರೋದು, ಇನ್ನೂ ಸಮಯ ಇದೆ, ಅದಕ್ಕೆ ಚಾರ್ಜ್ ಶೀಟಲ್ಲಿ ಆಗಲಿ. Thank you, ಧನ್ಯವಾದಗಳು.